ಬಾಗಲಕೋಟೆ ಜಿಲ್ಲೆಯ Mudhol ತಾಲೂಕಿನ Machakanur ಗ್ರಾಮ ಶುರುವಾಗಿದೆ ಶ್ರೀ ಕ್ಷೇತ್ರ Machakanur ಹೊಳೆ ಬಸವೇಶ್ವರ ಜಾತ್ರಾ ಸಂಭ್ರಮ. ಡಿಸೆಂಬರ್ ಏಳರಿಂದ ಹನ್ನೊಂದರವರೆಗೆ ನಡೆಯಲಿದೆ ವಿವಿಧ ಕಾರ್ಯಕ್ರಮಗಳು. ಹೊಳೆ ಬಸವೇಶ್ವರನ ಜಾತ್ರೆಗೆ ಎಲ್ಲರೂ ತಪ್ಪದೇ ಭಾಗವಹಿಸಿ. ಶ್ರೀ ಹೊಳೆ ಬಸವೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಸರ್ವರಿಗೂ ಹಾರ್ದಿಕ ಸ್ವಾಗತ. ಡಿಸೆಂಬರ್ ಒಂಬತ್ತರಂದು ಮಹಾರಥೋತ್ಸವ ಹಾಗೂ ಡಿಸೆಂಬರ್ ಹತ್ತಕ್ಕೆ ಜಂಗಿ ನಿಕಾಲಿ ಕುಸ್ತಿಗಳು ನಡೆಯುವ ಕಾರ್ಯಕ್ರಮಕ್ಕೆ ಸರ್ವರಿಗೂ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಮಂಜುನಾಥ್ ಬಾವಿದಂಡಿ, ಜಿಲ್ಲಾಧ್ಯಕ್ಷರು, ರಾಜ್ಯ ವಾಲ್ಮೀಕಿ ಯುವ ವೇದಿಕೆ, ಬಾಗಲಕೋಟೆ.